ಹಲೋ ಸ್ನೇಹಿತರೆ, ಶುಭೋದಯ. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಹೊಸ ವರ್ಷ ಹೆಂಗೈತಿ ಎಲ್ಲರಿಗೂ ತಿಳಿಸ್ರಿ. ನಾನಂತೂ ಖುಷಿಯಾಗಿದ್ದೀನಿ, ಆರಾಮಿದ್ದೀನಿ. ಮತ್ತು ಕಾರ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಕಾರ್ ಇನ್ನೂ ಬಂದಿಲ್ಲ, ಇನ್ನೂ ಫೈನಾನ್ಸಲ್ಲೇನ ಐತಿ. ಆಮೇಲೆ ಮೊಬೈಲದಂತೂ ಗೊತ್ತೈತಿ, ಮೊಬೈಲ್ ಸಮಸ್ಯೆ ಇತ್ತು. ಸೊ ನನಗೆ ನನ್ನ ತಂಗಿ ಮತ್ತು ಕಾವೇರಿ ಗಿಫ್ಟ್ ಕೊಟ್ಟರು ನ್ಯೂ ಇಯರ್ಗೆ. ಸೊ ಫೋನಿಂದ ಒಂದು ಸಮಸ್ಯೆ ಬಗೆಹರಿತೈತಿ, ಕಾರಿಂದು ಸದ್ಯದರಲ್ಲೇ ಬಗೆಹರಿತೈತಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟು, ಸಹಕಾರ, ಆಶೀರ್ವಾದ ಇದ್ರೆ ಅದು ಕೂಡ ಲಘುನ ಬಗೆಹರಿತೈತಿ. ಟಿಫನೂ ಆಯಿತು, ಫ್ರೆಶಪ್ಪು ಅದೇ ನೋಡ್ರಿ. ಇವತ್ತು ಮಂಗಳವಾರ, ನಾನು ಕೂಡ ಎಲ್ಲ ಸ್ನಾನ ಗಿನ ಆಯಿತು. ಮತ್ತು ಆಕಿ ಜೊತೆನ ನಾನು ಕೂಡ ಟಿಫನ್ ಮಾಡಿದೆ. ಟಿಫನಿಗೆ ಸಿಂಪಲ್ಲಾಗಿ ಉಪ್ಪಿಟ್ಟಿತ್ತು ಇವತ್ತು. ಸೊ ಉಪ್ಪಿಟ್ಟು ತಿಂದ್ವಿ, ಆಕಿನೂ ಹೋದ್ಲ. ಹೋದಾದ ನಂತರ ನಾನು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಕೆಲವೊಂದಿಷ್ಟು ರುಟೀನ್ ಐತೆ ನನ್ನ ಹತ್ರ, ಕೆಲವೊಂದು ಕೆಲವೊಂದು ಸಣ್ಣ ಪುಟ್ಟ ಎರಡು ಆರ್ಡ್ರ್ ಅದಾವ. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆ ಇಡೀ ದಿವಸ ಏನೆಲ್ಲ ಆಗ್ತೈತೆ ಅದನ್ನು ಶೇರ್ ಮಾಡ್ಕೊಳ್ಬೇಕಂತ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಒಟ್ಟನ್ನು ಸ್ಕಿಪ್ ಮಾಡಬೇಡ್ರಿ, ಎಂಡೋರ್ಗೆ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡಿರಿ. ಒಂಚೂರಾದರೂ ಇಷ್ಟ ಆದ್ರೆ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ. ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ನನ್ನ ಚಾನಲನ್ನು, ನನ್ನ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿರಿ. ಮತ್ತು ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ, ನನ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಸ್ನೇಹಿತರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೇನ ವಿಡಿಯೋ ನೋಡ್ತಾ ಇದ್ರಿ, ಅವರೆಲ್ಲರೂ ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಗಂಟಿ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಾ ಯಾವುದೇ ವಿಡಿಯೋ ಯಾವಾಗ ವಿಡಿಯೋ ಹಾಕಿದ್ರು ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮತ್ತು ಎಲ್ಲರಿಗಿಂತ ಮುಂಚೆ ನನ್ನ ವಿಡಿಯೋನ ನೀವು ಫಸ್ಟ್ ನೋಡಬಹುದು ಮತ್ತು ನನಗೆ ಸಪೋರ್ಟ್ ಕೂಡ ಮಾಡ್ಬೋದು. ಅದರ ಜೊತೆಗೆ ನನ್ನ ಪುಟಾಣಿ ಬಿಸ್ನೆಸ್ಸು ಗೊತ್ತನೈತಿ, ಎಲ್ಲ ಸ್ನ್ಯಾಕ್ಸು, ಚಕ್ಲಿ, ನಿಪ್ಪಟ್ಟು ಮತ್ತು Dry Fruits Laddu, ಹಾಗೆಯೇ ಎಲ್ಲ ಥರದ ಚಟ್ನಿ ಪುಡಿಗಳನ್ನು ಕೂಡ ನಾನು ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ. ಯಾರಿಗಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡಿರಿ. ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಐತಿ. ಹಾಗೇನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾ ನನ್ನ ಕಡೆ ಏನೇನು ಐಟಮ್ಸ್ ಅವೈಲಬಲ್ ಅದಾವ ಅದರದ್ದು ಲಿಸ್ಟ್ ಚಾರ್ಟ್ ಕೂಡ ನಾನು ಹಾಕಿದ್ದೀನಿ. ಅಲ್ಲಿ ಕೂಡ ಫೋನ್ ನಂಬರ್ ಕೊಟ್ಟಿದ್ದೀನಿ. ಕಾಲ್ ಮುಖಾಂತರ ಆದರೂ ನೀವು ಆರ್ಡರ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮುಖಾಂತರ ಆದರೂ ಆರ್ಡರ್ ಮಾಡಬಹುದು ಸ್ನೇಹಿತರೆ. ಸೊ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ, ಹಾಗಿದ್ರೆ ತಡ ಮಾಡೋದ ಬೇಡ, ಇವತ್ತಿನ ದಿವಸ ಸ್ಟಾರ್ಟ್ ಮಾಡಿಬಿಡೋಣ ಅಂತ, ಇವತ್ತಿನ ಲಾಗ್ನು ಕೂಡ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಬರ್ರಿ. ನಿಮ್ಗೆ ಲಾಸ್ಟ್ ಬ್ಲಾಗ್ ಎಲ್ಲ ಹೇಳಿದ್ದೆ ನಾನು, ಈಗೇನು ಸದ್ಯಕ್ಕೆ ಯಾವುದೋ ಆರ್ಡರ್ಸು ಇಲ್ಲ ಅಂತ ಹೇಳಿ. ಬಟ್ ನನಗೀಗ ಬೆಳಗ್ಗೆ ಬೆಳಗಿನ ಒಂದು ಕಾಲ್ ಬಂತು. ನನ್ನ ಪ್ರೀತಿಯ ಸಬ್ಸ್ಕ್ರೈಬರು ನಮ್ಮ ಧಾರವಾಡದವ್ರನ್ನ. ಹೆಂಗಪ್ಪ ಅಂತಂದ್ರೆ ಅವ್ರು ನಮ್ಮ ಮನೆಗೆ ಬಂದಿದ್ರು. ಅವ್ರ ಜೊತೆ ನಾನು ಯಾವಾಗಲೂ ಫೋನಲ್ಲಿ ಸಹ ಮಾತಾಡಿರಲಿಲ್ಲ. ಮತ್ತು ಏನೋ ಅವ್ರು ನನಗೇನು ಕಾಲು ಮಾಡಿರಲಿಲ್ಲ, ಹಂಗೆ ಅಚಾನಕ್ಕಾಗಿ ಸರ್ಪ್ರೈಸ್ ಆಗಿ ನಮ್ಮ ಮನೆಗೆ ಬಂದಿದ್ರು. ನನ್ನ ಮನೆ ಮುಂದೆ ಗೇಟ್ ಮುಂದೆ ಬಂದು ನಿಂತಾಗನ ನನಗೆ ಗೊತ್ತು ಅವ್ರು ನನ್ನ ಸಬ್ಸ್ಕ್ರೈಬರು ನನ್ನನ್ನು ಭೇಟಿ ಆಗಕ್ಕೆ ಬಂದಾರಂತ ಹೇಳಿ. ಅವತ್ತು ಇಷ್ಟು ಖುಷಿಯಾಗಿತ್ತಂದ್ರೆ ನನಗೆ ನಿಜವಾಗ್ಲೂ. ಬಂದರು, ಬಂದು ಎಷ್ಟೊಂದು ಆತ್ಮೀಯತೆಯಿಂದ ಮಾತಾಡಿದರು, ನನ್ನ ಕಷ್ಟ ಸುಖಗಳನ್ನೆಲ್ಲ ಕೇಳಿದರು. ಅದ್ರ ಜೊತೆಗೆ ನನಗೆ ಗೃಹ ಪ್ರವೇಶಕ್ಕೆ ಬರೋಕ್ಕಾಗಿರ್ಲಿಲ್ಲ ಅಂತ ಗೃಹ ಪ್ರವೇಶದ ಉಡುಗೊರೆನೂ ಕೊಟ್ಟರು, ಕ್ಯಾಶ್ ರೂಪದಲ್ಲಿ ಕೊಟ್ಟರು. ನಿನಗೇನು ಬೇಕು ಅದನ್ನು ತಗೋ ನೀನು ಅಂತ ಹೇಳಿ. ಮತ್ತು ಕೆಲವೊಂದಿಷ್ಟು ನನ್ನ ಕಡೆನೂ ಆರ್ಡ್ರನ್ನು ತೊಗೊಂಡ್ರು, ಏನೆಲ್ಲ ರೆಡಿ ಐತಿ ನನಗೊಂದಿಷ್ಟು ಕೊಟ್ಬಿಡು ಅಂತ ಹೇಳಿ. ಕೆಲವೊಂದಿಷ್ಟು ಸ್ನ್ಯಾಕ್ಸ್ ಎಲ್ಲ ಪರ್ಚೇಸ್ ಮಾಡಿದರು. ನಾನು ಅವರಿಗೆ ಏನಪ್ಪಾ ಅಂದ್ರೆ ಶೇಂಗಾ ಹೋಳಿಗೆನ ಕೊಟ್ಟಿದ್ದೆ, ಅವತ್ತು ಫ್ರೆಶ್ ಆಗಿ ಮಾಡಿದ್ದೆ, ಟೇಸ್ಟ್ ನೋಡಲಿ ಅಂತ ಹೇಳಿ. ಅವ್ರಿಗೊಂದಿಷ್ಟು ಶೇಂಗಾ ಹೋಳಿಗೆನ ಕೊಟ್ಟು ಕಳಿಸಿದ್ದೆ. ಅವ್ರಿಗೆ ತುಂಬಾ ಇಷ್ಟ ಆದ್ವು ಅಂತ, ಟೇಸ್ಟಿಯಾಗಿದ್ವು ಅಂತ ಹೇಳಿ. ನನಗೀಗ ಬೆಳಗ್ಗೆನ ಕಾಲ್ ಮಾಡಿದ್ರು ಸ್ನೇಹಿತರೆ. ಏನಪ್ಪಾ ಅಂದ್ರೆ ಒಂದು ಕೆ ಜಿ ಚಕ್ಲಿ ಬೇಕಂತ ಅವರಿಗೆ, ಹಾಗೆ ಒಂದು ಹಾಫ್ ಕೆ ಜಿ ಶೇಂಗಾ ಹೋಳಿಗೆ ಬೇಕಂತ. ಮಸ್ತಾಗಿದ್ವು, ಚೆನ್ನಾಗಾಗಿದ್ವು, ನಾನು ಮಾಡಿಕೊಡು ನನಗೆ, ನನ್ನ ತಂಗಿ ಅವ್ರ ತಂಗಿಗೋಸ್ಕರ ಮಾಡಿಸ್ತಾ ಇದ್ದಾರೆ, ಅವ್ರ ತಂಗಿಯವ್ರು ಬಂದಾರಂತ, ಅವ್ರ ಊರಿಗೆ ಹೋಗ್ತಾ ಇದಾರಂತ. ಸೊ ಹಿಂಗಾಗಿ ನನ್ಗೆ ಈಗ ಬೆಳಗ್ಗೆನ ಆರ್ಡರ್ ಕೊಟ್ಟರು. ಎಷ್ಟೊಂದು ಖುಷಿ ಆಗ್ತೈತಿ. Thank you so much madam. ಅವ್ರು ನನ್ನ ವಿಡಿಯೋ ನೋಡೇ ನೋಡ್ತಾರೆ. Thank you so much. ನೀವು ಫಸ್ಟ್ ನನ್ನ ಮನೆಗೆ ಬಂದಿದ್ದಕ್ಕೂ thank you so much ಹೇಳಿದ್ದೀನಿ, ಆದರೂ ಮತ್ತೊಂದು ಸರಿ ಹೇಳ್ತೀನಿ. ಮತ್ತು ಈಗ ನನಗೆ ಆರ್ಡ್ರ್ ಕೊಟ್ರಿ, ನನ್ನ ನೆನೆಸ್ಕೊಂಡ್ರಿ, so thank you so much madam. ಈಗ ನೋಡ್ರಿ, ನಾನು ಕೂಡ ತಡ ಮಾಡಲಿಲ್ಲ. ಯಾಕಂದ್ರೆ ಈಗ ಎಲ್ಲ ಬೆಳಗ್ಗೆ ನಂದು ರುಟೀನ್ ಮುಗ್ದ ಬಿಟ್ಟಿರ್ತೈತಿ, ನಮ್ದೇನು ಅಷ್ಟೊಂದು ರುಟೀನ್ ಇರಂಗಿಲ್ಲ, ತಾಯಿ ಮಗಳದು ಇಬ್ಬರದು ಏನು ಇರೋದಿಲ್ಲಲ್ಲ. ಸೊ ಈಗ ನಾನು ತಡ ಮಾಡಿಲ್ಲ ನೋಡ್ರಿ, ಫ್ರೆಶ್ ಆಗಿ ಚಕ್ಲಿ ಮಾಡಿದ್ರಾತಂತ ಚಕ್ಲಿ ಪ್ರಿಪ್ರೇಷನ್ನು ಮಾಡ್ಕೊಂಡ್ಬಿಟ್ಟಿನಿ, ಎಲ್ಲನೂ ಹಾಕಿನಿ. ಈಗ ಇದಕ್ಕೆ ಇನ್ನು ಉಳ್ದಂತೆ ಏನು ಮಾಡ್ತೀನಿ ಅದನ್ನು ನೋಡೋಣ ಅಂತ ಬರ್ರಿ, ಚಕ್ಲಿ ಮಾಡೋಣಂತ. ಈಗ ಇದಕ್ಕೆ ಏನು ಹಾಕಿನಂದ್ರೆ ನಾನು ಅಕ್ಕಿ ಹಿಟ್ಟು, ಪುಟಾಣಿ ಹಿಟ್ಟು, ಆಮೇಲೆ ಖಾರ, ಉಪ್ಪು, ಅರಿಶಿನ, ಬಿಳಿ ಎಳ್ಳು, ಮತ್ತು ಏನಪ್ಪ ಜೀರಿಗೆ ಮತ್ತು ಅಜ್ವಾಯಿನ, ಇಷ್ಟನ್ನು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನು ಹಾಕ್ಬೇಕಂದ್ರೆ ಸ್ವಲ್ಪ ಎಣ್ಣೆನ ಕಾಸಿ ಹಾಕ್ಕೊಳ್ಬೇಕಾಗ್ತೈತಿ. ಅದಕ್ಕೋಸ್ಕರ ನಾನೀಗ ಎಣ್ಣೆನ ಕಾಸಕ್ಕಿಡ್ತೀನಿ. ಇಲ್ಲಿ ಹಾಕಿಟ್ಟಿನಿ, ಕಾಸೋದಷ್ಟೇನ. ಚೆನ್ನಾಗಿ ಬಿಸಿ ಆಗ್ಬೇಕು ಎಣ್ಣೆ, ಚಲೋ ತಂಗ ಇದ್ರೊಳಗೆ ಹಾಕಿದ್ರೆ ಚುರ್ರ್ ಅಂತ ಹೇಳಿ ಸೌಂಡ್ ಬರ್ಬೇಕು, ಅಷ್ಟೊಂದು ಬಿಸಿ ಆಗ್ಬೇಕು. ಹಂಗೆ ಹಾಕಿದ್ರೆ ಮಾತ್ರ ಚಕ್ಲಿ ಏನಾಗ್ತಾವ ಅಂದ್ರೆ ಕ್ರಿಸ್ಪಿಯಾಗಿ, ಪಳ್ಳಾಗಿ, ಮಸ್ತ್ ಟೇಸ್ಟಿಯಾಗಿ ಬರ್ತಾವ ಮತ್ತು ಕಲರ್ಫುಲ್ ಆಗಿ ಬರ್ತಾವ. ಬಿಸಿ ಬಿಸಿ ಎಣ್ಣೆ ನಾವು ಈ ಥರ ಹಾಕೋದ್ರಿಂದ ಒಂದು ಒಳ್ಳೆ ಕಲರ್ ಕೂಡ ಬರ್ತಾವ ಸ್ನೇಹಿತರೆ. ಈಗೇನೈತಲ್ಲ, ಈಗ ಇದನ್ನೆಲ್ಲ ಚೆನ್ನಾಗಿ ಒಂದ್ಸಲ ಡ್ರೈ ಮಿಕ್ಸ್ ಮಾಡ್ಕೊಂಡ್ಬಿಡೋದು. ನನ್ನ ಚಕ್ಲಿ ತುಂಬಾ ಇಷ್ಟಪಡ್ತೀರಿ ಎಲ್ಲರೂ. ಮತ್ತು ರೆಸಿಪಿನೂ ಅಲ್ ಸಾಕಷ್ಟು ಸಾರಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದರದ್ದು ಡಿಟೇಲ್ ಆದ ರೆಸಿಪಿ ನಿಮಗೆ ನನ್ನ ವಿಡಿಯೋ ಕೆಳಗೇನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅದ್ರೊಳಗೆ ಶೇರ್ ಮಾಡಿರ್ತೀನಿ. ನೀವು ಕೂಡ ಚೆಕ್ಔಟ್ ಮಾಡ್ಕೊಂಡು ನೀವು ಮನ್ಯಾಗ ಮಸ್ತಾಗಿ ಫ್ರೆಶ್ ಆಗಿ ಕ್ರಿಸ್ಪಿ ಆದ ಚಕ್ಲಿನ ಮಾಡಿಕೊಡ್ರಿ ಅಂತ ಹೇಳ್ತೇನೆ ನೋಡ್ರಿ. ನಾನೀಗ ಸದ್ಯಕ್ಕೆ ಒಂದು ಚಕ್ಲಿ ಒಂದ ಕೆ ಜಿ ಚಕ್ಲಿದನ್ನ ಪ್ರಿಪ್ರೇಷನ್ ಮಾಡ್ಕೊಂಡೇನಿ. ಅಷ್ಟೇ ಐತಲ್ಲ ಈಗ ಆರ್ಡರ್ ಅಂತ ಹೇಳ್ಬಿಟ್ಟು.
ಇಲ್ಲೇ ನೋಡ್ರಿ ಉಪ್ಪಿಟ್ಟು ಮಾಡಿದ್ದೆ. ಇಬ್ರು ತಾಯಿ ಮಗಳು ನಾಷ್ಟ ಮಾಡಿದ್ವಿ. ಇನ್ನೊಂಚೂರು ಉಪ್ಪಿಟ್ಟು ಬಾಕಿ ಐತಿ, ಇರಲಿ. ಮತ್ತು ಇಲ್ಲೇ ನೈಟಲ್ಲೇ ಟೊಮೆಟೊ ರೈಸ್ ಮಾಡಿದ್ವಿ, ಯಾಕಂದ್ರೆ ನಿನ್ನೆ ನೀರು ಬಂದಿತ್ತು. ಆಮೇಲೆ ನಾನು ಎಲ್ಲ ತರಕಾರಿ ತರಿಸಿದ್ದೆ, ಅದನ್ನೆಲ್ಲ ಸ್ವಚ್ಛ ಮಾಡ್ಕೋತ ಕೂತ್ಬಿಟ್ಟೆ. ಸೊ ಟೊಮೆಟೊ ಬಾತ್ ಅಷ್ಟೇ ಮಾಡಿತ್ತು, ಅದೊಂದು ಸ್ವಲ್ಪ ಉಳ್ದಿತ್ತು. ಮಗಳು ಬಿಸಿ ಮಾಡಿಕೊಟ್ಟು ಆಕಿ ಕಟ್ಟಿ ಕೊಟ್ಟೆ, ನನಗೊಂಚೂರು ಮಧ್ಯಾಹ್ನಕ್ಕೆ ಆಗ್ತೈತಿ ಸಾಕು. ಮತ್ತು ಇಲ್ಲಿ ಬಂದುಬಿಟ್ರೆ ಹಿಟ್ಟು ಕಲಸಿಟ್ಟೀನಿ ಶೇಂಗಾ ಹೋಳ್ಗೆಗೆ. ಮತ್ತು ನನಗೊಂಚೂರು ಕರ್ಚಿಕಾಯಿಗೂ ಬೇಕು, ಯಾಕಂದ್ರೆ ಒಬ್ಬರದ್ದು ಇಲ್ಲೇ ನಮ್ಮ ಲೋಕಲ್ದವ್ರದ್ದು ಕರ್ಚಿಕಾಯಿ ಆರ್ಡ್ರ್ ಕೂಡ ಐತಿ, ಅವ್ರಿಗೇನು ಆಯ್ತು ಅಂತ ಹೇಳಿ ಹಿಟ್ಟು ಕಲಿಸಿಟ್ಟೀನಿ, ಎರಡಕ್ಕೂ ಬರ್ತದಂತ ಹೇಳಿ. ಈಗ ಮೊದಲು ಚಕ್ಲಿ ಮಾಡ್ಕೊಂಡು ನಂತರ ಉಳ್ದಿದ್ದು ಮಾಡ್ಕೋತೀನಿ ಸ್ನೇಹಿತರೆ. ಮತ್ತು ಇಲ್ಲಿ ನೋಡ್ರಿ ಟೊಮೆಟೊ, ಈ ಟೊಮೆಟೊ ನಮ್ಮ ಗಿಡದಾಗಿನ್ವ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ಈ ಥರ ಇರ್ತಾವಲ್ಲ, ಕಾಯಿ ಮೇಲೆ ಇರ್ತಾವಲ್ಲ, ಸೊ ಹಣ್ಣಾಗ್ಲಿ ಅಂತ ಹೊರಗಡೆನೆ ಇಟ್ಟಿರ್ತೀವಿ. ಒಂದು ಎರಡರ ಆಗ್ತಾವ ದಿನಕ್ಕೆ, ಒಂದು ದಿನಕ್ಕೆ ಎರಡು ಒಂದು ಎರಡು ಆಗೇ ಆಗ್ತಾವ. ಸೊ ಇಲ್ಲೇ ತಂದು ಇಟ್ಟಿರ್ತೀನಿ, ಚೆನ್ನಾಗಿ ಹಣ್ಣಾಗ್ಲಿ ಕೆಂಪಾಗ್ಲಿ ಅಂತ ಹೇಳಿ ಅದಕ್ಕೋಸ್ಕರ ಇಲ್ಲೇ ಇಟ್ಟೀನಿ. ಮತ್ತು ಇಲ್ಲಿ ಬಂದ್ರೆ ರಾತ್ರಿ ನಮ್ಮ ಮಗಳ ಬೆಳ್ಳುಳ್ಳಿನ ಸುಲಿದಿಟ್ಟಾಳ. ಹೇಳಿದೆ ಆಕಿಗೆ ಟಿವಿ ನೋಡ್ತಾ ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸಿಟ್ಬಿಡುವ ಅಂತ ಹೇಳಿ ಬಿಡಿಸಿಟ್ಲು. ಅಂದ್ರೆ ನಾ ತರಕಾರಿ ಎಲ್ಲ ಸ್ವಚ್ಛ ಮಾಡಕತ್ತಿದ್ದೆ. ಈಗೇನೈತಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಖಾಲಿ ಆಗೈತಿ, ಅದಕ್ಕೋಸ್ಕರ ಇದನ್ನ ಬಿಡಿಸಿಡ್ಸೀನಿ. ಇದನ್ನು ಕೂಡ ಪೇಸ್ಟ್ ಮಾಡಬೇಕು. ಅದ್ರ ಸಲುವಾಗಿನ ನಾನು ಏನು ಮಾಡ್ಕೊಂಡಿದ್ದೀನಿ ನೋಡ್ರಿ, ಶುಂಠಿ ಹಸಿ ಶುಂಠಿನೂ ನೀರಾಗ ಹಾಕಿಟ್ಟೀನಿ. ಸ್ವಲ್ಪ ಮಣ್ಣಿಗೇನಿದ್ರೆ ನೆನೀತಂದ್ರೆ ಚಲೋ ತಂಗೆ ಸ್ವಚ್ಛ ಆಕೈತಿ ಲಘುನ, ಸ್ವಲ್ಪ ಹೊತ್ತು ನೀರಾಗಿಟ್ರೆ. ಹಿಂಗಾಗಿ ಇದನ್ನು ಕೂಡ ಇಟ್ಟೀನಿ. ನಂತರದಲ್ಲಿ ಇದನ್ನು ತೊಳೆದು ಸಣ್ಣಗೆ ಹೆಚ್ಚಿ ಬೆಳ್ಳುಳ್ಳಿ ಮತ್ತು ಇದನ್ನು ಸೇರಿ ಪೇಸ್ಟ್ ಮಾಡ್ಕೊಳ್ಬೇಕು. ನಮಗೆ ಬೇಕೇ ಬೇಕು ರೈಸು ಮತ್ತು ಏನಾರು ನಾನ್ ವೆಜ್ ಮಾಡಿದ್ರೆ, ಪಲಾವ್ ಮಾಡಿದ್ರೆ ಬೇಕೇ ಬೇಕು. ಪ್ರತಿ ಸರಿ ರುಬ್ಕೋದು ಕೊಡೋಕ್ಕಾಗಂಗಿಲ್ಲ, ಪೇಸ್ಟ್ ಮಾಡೇ ಇಟ್ಕೊಂಡಿರ್ತೀನಿ ನಾನು. ಮಾತಾಡೋದ್ರೊಳಗಂದ್ರೆ ಎಣ್ಣೆ ಕಾಯ್ದೈತಿ ನೋಡ್ರಿ. ಈ ಥರ ಹೊಗೆ ಬರ್ಬೇಕು, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. ಅಂದ್ರೆ ಚಲೋ ತಂಗ ಬಿಸಿ ಆಗೈತೆ ಅಂತ ಅರ್ಥ. ಈಗ ಇದನ್ನ ಇದ್ರೊಳಗೆ ಹಾಕೊಂಡ್ಬಿಡೋಣ ಬಿಸಿ ಎಣ್ಣೆನ. ಟೇಬಲ್ ಸ್ಪೂನ್ಲೆ ಒಂದು ಎರಡು ಅಥವಾ ಎರಡೂವರೆ ಟೇಬಲ್ ಸ್ಪೂನ್ ಎಣ್ಣೆ ಐತಂತ ಅನ್ಕೊಳ್ತೀನಿ. ಸೊ ಸ್ವಲ್ಪ ಎಣ್ಣೆ ಹಾಕಿದಷ್ಟು ಕ್ರಿಸ್ಪಿ ಇರ್ತಾವ ಅಷ್ಟೇನ. ಮತ್ತು ನಾನು ಎಣ್ಣೆ ಯೂಸ್ ಮಾಡ್ತೀನಿ ಧಾರ, ತೋರಿಸ್ತೀನಿ ನಿಮಗೆ ನೋಡ್ರಿ. ಈ ಥರ ಚುರ್ರ್ ಅನ್ಬೇಕು, ಈ ಥರ ಅನ್ಬೇಕು ನೋಡ್ರಿ ಎಣ್ಣೆ ಹಾಕಿದ್ರೆ. ಹಂಗೆ ಇದ್ದು ಅಷ್ಟು ಬಿಸಿ ಮಾಡೇನ ಹಾಕ್ಬೇಕು ಸ್ನೇಹಿತರೆ. ಬಿಸಿ ಇರ್ತೈತಲ್ಲ, ಸ್ವಲ್ಪ ಸ್ಪೂನ್ಲೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಲೇ ಮಾಡಿದ್ರೆ ಆಯಿತು. ನಾನು ಇವತ್ತು ಈ ಥರ ಟ್ರೈಪಾಡ್ ಹಾಕೊಂಡ ನಿಮ್ಮ ಜೊತೆ ಮಾತಾಡ್ತಾನ ಲಾಗ್ ಮಾಡ್ಬೇಕು ಅನ್ಕೊಂಡನ ಮಾಡಾಕತ್ತೀನಿ. ಯಾವಾಗ್ಲೂ ಎಲ್ಲ ಕೆಲಸ ಮಾಡಿ ನಾನು ನಿಮ್ಗೆ ಶೇರ್ ಮಾಡಿರ್ತೀನಿ. ಇವತ್ತು ಪರವಾಗಿಲ್ಲ, ನಿಮ್ಮ ಜೊತೆ ಮಾತಾಡ್ತಾನ ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ.
ಈ ಥರ ಸ್ವಲ್ಪ ಚಮಚಲೆ ಕಲಸಿ ಆದಮೇಲೆ ಇದನ್ನು ಚಲೋ ತಂಗ ನಾವು ಹಾಕಿದ ಎಣ್ಣೆ ಎಲ್ಲ ಹಿಟ್ಟಿಗೂ ಅಪ್ಲೈ ಆಗ್ಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಡ್ರಿ, ಬಿಸಿ ಇರ್ತೈತಲ್ಲ. ನಾನು ಯಾಕೆ ಟ್ರೈಪೋಡ್ ಹಾಕಿರಂಗಿಲ್ಲ ಮಾ ಹಿಂಗೆ ಅಂತಂದ್ರೆ ಅಡುಗೆ ಮನೆ ಸಣ್ಣದಾಗ್ತೈತಿ, ಇದನ್ನೆಲ್ಲ ಟ್ರೈಪೋಡ್ ಇಡುವಷ್ಟು ಸ್ಪೇಸ್ ಆಗಂಗಿಲ್ಲ ಇಲ್ಲೇ, ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಹಾಕಿರಂಗಿಲ್ಲ. ಇವತ್ತು ಅದ್ರಾಗ ಅಡ್ಜಸ್ಟ್ ಮಾಡಿಕೊಂಡು ಮಾಡಾಕತ್ತೀನಿ, ನಿಮ್ಮ ಜೊತೆ ಮಾತಾಡ್ತಾ ಮಾಡ್ಬೇಕಂತ ಹೇಳಿ. ಸೊ ಇದಿಷ್ಟು ಎಣ್ಣೆನ ಈ ಥರ ಮಿಕ್ಸ್ ಮಾಡಬೇಕು. ಮಾಡಿ ಆದ ನಂತರ ಈ ಥರ ಮಾಡಿದ್ರೆ ಈ ಥರ ಇದು ಮುಷ್ಟಿ ಆಗಬೇಕು ನೋಡ್ರಿ, ಗಟ್ಟಿ ಆಗೈತಲ್ಲ ಹಿಟ್ಟು, ಆ ಥರ ಆಗಬೇಕು. ಅಷ್ಟರ ಎಣ್ಣೆ ಹಾಕಬೇಕು ನೋಡ್ರಿ. ಈ ಥರ ಈ ಥರ ಒಂದು ಮುಷ್ಟಿ ಕಟ್ಟಿದ್ರೆ ಹಿಟ್ಟು ಅದು ಒಂಥರ ಮುಟಿಗೆ ಟೈಪ್ ಆಗಬೇಕು. ಅಷ್ಟರ ನಾವು ಎಣ್ಣೆ ಹಾಕಬೇಕು. ಕಡಿಮೆ ಹಾಕಿದರೆ ಏನಾಗ್ತೈತಿ, ಸ್ವಲ್ಪ ಗಟ್ಟಿ ಆಗ್ತಾವೆ ಚಕ್ಲಿ. ಇಷ್ಟರ ಹಾಕ್ಬೇಕು ಮಿನಿಮಮ್. ಸೊ ಈಗ ಇದೆಲ್ಲ ಮಿಕ್ಸ್ ಆಯಿತು. ನೀರು ನಿನ್ನೆ ನೀರು ಬಂದಿದ್ವಲ್ಲ, ಸೊ ಇದ್ರೊಳಗೆ ತುಂಬಿಟ್ಟಿದ್ಲ ಕಾವೇರಿ, ಅದನ್ನು ತೊಗೊಂಡೇನಿ. ತಣ್ಣೀರು, ಬಿಸಿನೀರು ಹಾಕ್ಬಿಡ್ರಿ. ತಣ್ಣೀರನ್ನ ಹಾಕಿ ಗಟ್ಟಿಗೆ ಹಿಟ್ಟು ನಾದ್ಕೋಬೇಕು. ಅಕ್ಕಿ ಹಿಟ್ಟು ನೀರು ಚಲೋ ತಂಗೆ ಹಿಡಿತೈತಿ, ಚಲೋ ತಂಗೆ ಹಿಡಿತೈತೆ ಅಂತ ನಾವು ಒಮ್ಮೆ ಹಾಕೋಂಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋಬೇಕು. ಅಂದರೆ ಎಲ್ಲ ಹಿಟ್ಟಿಗೆ ಕಂಪೇರ್ ಮಾಡಿದ್ರೆ ಅಕ್ಕಿ ಹಿಟ್ಟು ಜಾಸ್ತಿ ನೀರು ತೊಗೋತೈತಿ. ಎಲ್ಲ ಹಿಟ್ಟಿಗೆ ಕಂಪೇರ್ ಮಾಡಿದ್ರೆ ಕಡಲೆ ಹಿಟ್ಟು ಕಡಿಮೆ ನೀರು ಹಿಡಿತೈತಿ. ಸೊ ನೋಡ್ರಿ, ಅಕ್ಕಿ ಹಿಟ್ಟಿಗೆ ನೀರು ಭಾಳ ಬೇಕು. ಕಲರ್ ಕೂಡ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಎಷ್ಟು ಚೆನ್ನಾಗಿ ಬಂತು ಕಲರ್ ಅಂಥೇಳಿ. ಬಿಸಿ ಬಿಸಿ ಎಣ್ಣೆ ಮತ್ತು ಖಾರನೂ ಚಲೋ ಇರಬೇಕು. ಇದು ಬ್ಯಾಡಗಿ ಪೌಡರ್, ಅದು ಕಲರ್ ಚೆನ್ನಾಗೂ ಇರ್ತೈತಿ. ಮತ್ತು ಈ ಥರ ಸ್ವಲ್ಪ ಎಣ್ಣೆ ಹಾಕಿದ್ರೆ ಇನ್ನೂ ಕಲರ್ ಕಲರ್ ಬರ್ತೈತಿ. ಇದಿಷ್ಟು ಹಿಟ್ಟನ್ನ ಹಾಕ್ಕೊಂಡು ಚಕ್ಲಿ ಮಾಡೋ ಮುಂದೆ ಸಿಗ್ತೀನಿ ಸ್ನೇಹಿತರೆ. ನಾನು ಯಾವಾಗಿದ್ರೂ ಬಳಸೋದು ಸನ್ಫ್ಲವರ್ ಆಯಿಲನ್ನು. ಅದು ಕೂಡ ನೋಡ್ರಿ, ಧಾರಾ ಧಾರಾ ಇಲ್ಲ ಅಂದ್ರೆ ಫ್ರೀಡಮು ಇಲ್ಲ ಅಂದ್ರೆ ಜಮೀನಿ, ಈ ಮೂರು ಬ್ರ್ಯಾಂಡ್ ಒಳಗೆ ನಾನು ತೊಗೊಂಡು ಬಂದಿರ್ತೀನಿ ನೋಡ್ರಿ. ಈ ಥರ ಟಿನ್ ತರಿಸ್ಕೊಂಡಿರ್ತೀನಿ. ಅಂದರೆ ಸ್ವಲ್ಪ ಇದು ನನಗೆ ವರ್ಕೌಟ್ ಆಗ್ತೈತಿ. ಆಮೇಲೆ ನನಗೇನಾಗ್ತೈತೆ ಅಂದ್ರೆ ಕ್ವಾಂಟಿಟಿ ಹೆಚ್ಚಿರ್ತೈತಲ್ಲ, ಸೊ ನನಗೆ ಚಲೋ ಅನ್ನಿಸ್ತೈತಿ. ಸೊ ಈ ಥರ ತೊಗೊಂಡು ಬಂದು ನಾನು ನನ್ನ ಒಂದು ಅನುಕೂಲಕ್ಕೆ ಈ ಥರ ಒಂದು ಡಬ್ಬ ಒಳಗೆ ನಾನು ಅದನ್ನು ತೆಗೆದಿಟ್ಕೊಂಡಿರ್ತೀನಿ, ನನಗೆ ಈಸಿ ಆಗಲಿ ಹಾಕ್ಕೊಳ್ಳಿಕ್ಕೆ ಅಂಥೇಳಿ. ಅಂದ್ರೆ ಟಿನ್ ಒಳಗಿಂದ ತೆಗಿಲಿಕ್ಕೂ ಸರಳ ಆಗ್ತದೆ, ಮತ್ತು ನನಗೆ ಯೂಸ್ ಮಾಡೋಕ್ಕೂ ಇದರಿಂದ ಹಾಕ್ಕೊಳ್ಳೋಕ್ಕೂ ಸರಳ ಆಗ್ತದೆ ಅಂಥೇಳಿ ನಾನು ಟಿನ್ ಒಳಗಿಂದ ಈ ಡಬ್ಬಿಗೆ ಶಿಫ್ಟ್ ಮಾಡ್ಕೊಂಡಿರ್ತೀನಿ ಯಾವಾಗ್ಲೂ. ಸೊ ಈಗ ಅದು ಖಾಲಿ ಆಗೈತಿ, ನೋಡ್ತಾ ಇರ್ಬೋದು. ನಾನೀಗ ಚಕ್ಲಿ ಮಾಡಾಕತ್ತೀನಿ, ಹೆಂಗೂ ತೆಗಿತಾ ಇದ್ದೆ ಎಣ್ಣೆನ, ನಿಮ್ಗೊಂದ್ಸರಿ ನಾನು ಕನ್ಫರ್ಮ್ ಮಾಡಿದ್ರಾಯಿತು ಅಂತ ಹೇಳಿ. ನೋಡ್ತಾ ಇದ್ರಲ್ಲ, <laughs> ಸರಿ, ಈಗ ನಾನು ಎಣ್ಣೆನ ತಕ್ಕೊಳ್ತೀನಿ. ನೋಡಿರಿ ಸ್ನೇಹಿತರೆ, ಎಣ್ಣೆನ ತೆಗೆದೆ. ಇಲ್ಲೇ ಚಕ್ಲಿ ಹಿಟ್ಟು ರೆಡಿ ಐತಿ. ಈಗೇನಿಲ್ಲ, ಬಡ ಬಡ ಎಣ್ಣೆ ಕಾಯ್ಸಕ್ಕಿಟ್ಟು ಚಕ್ಲಿ ಒತ್ತಿ ಬಿಡೋದು ಈಗ ಪಟ್ ಅಂತ ಹೇಳಿ. ಬಾಳ್ಗಿ ಇಟ್ಟೀನಿ ಕಬ್ಬಿಣದ್ದು. ಈಗ ಅದಕ್ಕೆ ಎಣ್ಣೆನ ಹಾಕೋತೇನೆ ನೋಡ್ರಿ. ಎಣ್ಣೆ ಕಾಸಕ್ಕೆ ಇಟ್ಟೀನಿ. ಇಲ್ಲಿ ಈ ಥರ ಒಂದು ಶೀಟ್ ತೊಗೊಂಡಿರ್ತೇನೆ ರೀ ನಾನು. ನೋಡಿರಿ, ಒತ್ತಳು ರೆಡಿ ಮಾಡೀನಿ. ಈ ಥರ ಐತಿ. ಕಟ್ಟಿಗೆ ತೊಗೊಂಬಂದೆ. ಸ್ಟೀಲಿನ ಅದಾವು, ಭಾಳ ಸೀರಿದ್ವು ಅವು. ಅಂದ್ರೆ ತೆಳ್ಳಗೆ ಭಾಳ ಆಗ್ತಿದ್ವು ಚಕ್ಲಿ, ಚೆನ್ನಾಗಿ ಕಾಣಿಸ್ತದನೇ ಇಲ್ಲ ಡಿಸೈನ್ ಅದು. ಈ ಥರ ಮತ್ತೆ ಒಂದು ಪರ್ಚೇಸ್ ಮಾಡಿದೆ ನಾನು. ಎಷ್ಟೋ ದಿನ ನಾನು ಮಂಜುಳವ್ರ ತಾಯಿಯವ್ರ ಮನ್ಯಾಗಿಂದ ಇಸ್ಕೊಂಡು ಬಂದಿದ್ದೆ. ಅವ್ರದ್ದು ಇದೇ ಥರ ಕಟ್ಟಿಗೆದಿತ್ತು. ಅದಕ್ಕೆ ನಾನು ಮತ್ತೆ ಕಟ್ಟಿಗೆ ಚೆನ್ನಾಗಿರ್ತಂತ ಕಟ್ಟಿಗೆದು ಅವ್ರದ್ದು ನೋಡೇನ ಪರ್ಚೇಸ್ ಮಾಡಿದ್ದು. ಪಾಪ ಎಷ್ಟು ದಿನ ಅಂತ ಅವ್ರು ತೊಗೊಳಕ್ಕಾಗತ್ತೆ ಅಂತ ಹೇಳಿ ನಾವು ಹೊಸದು ತೊಗೊಂಬಂದೆ. ಆವಾಗಿಂದ ಇದ್ರಾಗ ಮಾಡಾಕತ್ತೀನಿ ಚಕ್ಲಿ ನಾನು. ಈಗ ನೋಡ್ರಿ ಹಿಟ್ಟೈತಿ. ಸೊ ಇದಕ್ಕೆ ಹಾಕಿ ಚಕ್ಲಿ ಒತ್ತಿ ಫ್ರೈ ಮಾಡಿದರೆ ಚಕ್ಲಿ ರೆಡಿ ಆಗ್ತಾವು. ನಾನು ಇದೇ ಬುಟ್ಟಿ ಒಳಗೆ ತೆಗಿಬೇಕು, ಹಿಂಗಾಗಿ ಇದನ್ನು ಹಿಟ್ಟು ಇದ್ರಾಗ ಶಿಫ್ಟ್ ಮಾಡ್ಕೊಳ್ತೀನಿ. ಸೊ ಇದು ಫುಲ್ ಡ್ರೈ ಇರ್ತೈತಿ, ಇದ್ರಾಗ ಚಕ್ಲಿ ತೆಗಿತೀನಿ. ಇಲ್ಲ ಅಂದ್ರೆ ಸಿಕ್ಕಾಪಟ್ಟಿ ಪಾತ್ರೆ ಆಗ್ತಾವೆ, ತೊಳೆಯೋದು ಕಷ್ಟ ಆಮೇಲೆ. ಅದಕ್ಕೋಸ್ಕರ ಚಕ್ಲಿ ತೆಗಿಯೋದು. ಹಾಂ ಹಾಂ
ಗುಡ್ ನೈಟ್ ಜವಾರಿ.
ಹ್ಞೂ ಮಂಜುಳಾ ಅವ್ರು ಬಂದಾರ
ಜ್ಯೋತಿಗೆ ಅಂತ ಹೇಳಿ ಕರ್ದು ಕೊಟ್ರು ಅವ್ರು.
ಧರ್ಮಸ್ಥಳ ಟ್ರಿಪ್ ಮಾಡಿ. ಹೆಂಗಿತ್ತವ ಧರ್ಮಸ್ಥಳ?
ಮಸ್ತ್ ಇತ್ತು.
ಇವ ಬೆಟ್ಟದ ನೆಲ್ಲಿಕಾಯಿ
ಅವ ಬೆಟ್ಟಿ ಜವಾರಿ ಅಂತ ನೋಡ್ದ.
ಅದ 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 ಅದ್ರಾಗ ಸಣ್ಣದ ಇವು.
ಹ್ಞೂ
ಅವು ಫಾರಮ್ ಆದ್ರೆ ದೊಡ್ಡ ಇರ್ತಾವೆ.
ಇವ ನಮ್ಮ ನೆಲ್ಲಿಕಾಯಿ ಹಾಕಾವಲ್ಲ, ಕಡಗೋಲ್ ನೆಲ್ಲಿಕಾಯಿ ಆ ಥರ.
ಹಾಂ ಹಾಂ ಗುಡ್ ನೆಲ್ಲಿಕಾಯಿ ಅಂತೇವಲ್ಲ, ಹಾಂ ಅವು ದೊಡ್ಡ ಇರ್ತಾವೆ.
ಹಾಂ ಹಾಂ ಚಿಂತಿ ಸಂಬಂಧ ಕೊಟ್ಟರು ಅವ್ರು ಹರಿದು.
ಹಾಂ ಶಾಂತದಾನ ಇಲ್ಲ ನಮ್ಮ ಮಾವ.
ಹಾಯ್
ಹಾಂ ದುಡ್ಡು ಇದ್ರೆ ಶಾಂತ ಇರ್ತಾನೆ ಬಿಡವ.
ಆರಾಮ್. ಅಲ್ಲಿ ಏನು ಇಲ್ಲ ನೋಡ, ಯಾರ ಸಂಪರ್ಕ ಇಲ್ಲ.
ಹಾಂ
ಈ ಸಂತ್ಯಾಗನು ಅದಕ್ಕೆ ಅಲ್ಲಿ ಬಿಟ್ಟೆ, ಮಂದಿ ಸಂಪರ್ಕ ಇಲ್ಲ ಅವ್ರು.
ಇರಲಿ ಬಿಡು, ಚಲೋ ಆತು.
ಅಗ್ದಿ ತೋಟ ಅಡ್ಕಿ ಗಿಡ್ಕಿ ಆರಿಸ್ಕೊಂತ ಆರಾಮದಾರ ಅವ್ರು.
ಹಾಂ ಹಾಂ ಚಲೋ ಆತು ಬಿಡು
ಮಂಜುನಾಥ ಸೇವಾ ಮಾಡ್ಕೊಂತ ಅಲ್ಲೇ ಊಟ ಮಾಡೋದು ಬರೋದು.
ಅಷ್ಟೆ, ಮತ್ತೇನೈತಿ.
ಎರಡು ರೂಪಾಯಿ ನೋಡು ಅಲ್ಲಿದ, ಹನ್ನೆರಡು ರೂಪಾಯಿ ಆಟೋಕ್ಕೆ ಹೋದ್ರೆ ಐವತ್ತು ರೂಪಾಯಿ.
ಹಾಂ ಹಾಂ ಅಷ್ಟು ಹತ್ತಿರ ಐತ್ಲಾ?
ಹಾಂ ಅಲ್ಲೇ
ಹಾಂ ನೋಡು,
ನಿಂಗೆ ಬಿಟ್ಟಿದ್ದಿಲ್ಲ, ಸುಬ್ರಹ್ಮಣ್ಯ ಅದು ನಡುವ ಐತಿ.
ಹೌದು,
ಹಿಂಗೆ ಹೋದ್ರೆ ಸುಬ್ರಹ್ಮಣ್ಯ, ಹಿಂಗೆ ಬಂದು ಧರ್ಮಸ್ಥಳ.
ಅವೆರಡು ಹತ್ರಕ್ಕ ಬಿಡು, ನೀವು ಎರಡರ ನಡಕದಿರಿ.
ಹಾಂ ಹೋಗಿ ಗಣಪತಿ ಗಿಣಪತಿ ಅದು ಮಸ್ತ್ ತಂದೆ ನಾನು ಲವಂಗ ಗಣಪತಿ.
ಹಾಂ ಇದು ಇಡಗುಂಜಿ ಗಣಪನ?
ಅಲ್ಲ, ಲವಂಗ ಚಿ ಅಂತ ಬೇರೆ ಅಂತ ಸಿಗ್ತೈತಲ್ಲ, ಅದರಲ್ಲೇ ಗಣಪತಿ.
ಹಾಂ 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 ಹೌದನ? ಹಾಂ
ಜ್ಯೋತಿ ಅದನ್ನ ನೋಡಿ ಕಳ್ಸಿದ್ದಿ ಮಮ್ಮಿ ನನಗೊಂದು ತೊಂಬ ಬರೋ ಮುಂದೆ ಅಲ್ಲಿ ಘಮ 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 ಅಂತೈತಿ.
ಶೋಕ್ ಹಾಕಾಕ.
ಹಾಂ ನೋಡಿನ.
ಹಾಂ ಚಂದ ಇರ್ತಾವ ಅವ. ಹೌದು ಹೌದು. ಹಾಂ ಸಣ್ಣ ಮೀನಿಗತೆ ಇರ್ತಾವ ಹೌದಲ್ಲ?
ಹಾಂ ಸಣ್ಮೀನಿ.
ಹಾಂ ಹಾಂ ಹೌದು. ಸನಬ್ ಸನಬ್ ಅದ ಥರ ಕಾಣ್ತೈತಿ, ಆದ್ರದು ಆ ಬೇರ್ಲೆ ಮಾಡಿರ್ತಾರನ?
ಹಾಂ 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 ಹಾಂ
ನಾ ಸನಬ್ಲೇನ ಅನ್ಕೊಂಡಿದ್ನಿ ಮತ್ತೆ.
ಹಾಂ ಬೇರೆ ಬೇರೆ ಅಂತ ಚಲೋ ಅಂತದ.
ಹಾಂ ಚಲೋ ಆತ್ ಬಿಡ್ವಾ, ಎಲ್ಲ ಒಳ್ಳೇದಾಗ್ಲಿ ಗಣಪ ಬಂದಾನಂದ್ರ.
ಒಂದಿಷ್ಟು ಬೀಜ ಕೊಟ್ಟಾರ ಅವ್ರು, ಎಂಥ ಚಂದ ಚಂದ ಹೂವಿನ.
ಹಾಂ
ಅದಕ್ಕೆ ಹಾಕ್ಬೇಕಂತ ಅನ್ಕೊಂಡೆ. ಈಗ ಇದೆಲ್ಲ ಮುಗಿಲ್ ತಡಿ.
ನಾವೊಂದೆರಡು ಪಾಟ್ ತಂದೇನಿ ಕರಿಬೇವು ಹಚ್ಬೇಕಂತ ಹೇಳಿ.
ಹೂವಿನ ಅದ ನೋಡಿ ಬೀಜ
ಕರಿಬೇವಿನ ಸಸಿ ಏನಿಲ್ಲ ನಿಮ್ಮ ಕಡೆ?
ಅದಾವಲ್ಲ.
ಸಸಿ ಅದಾವ?
ಹ್ಞೂ
ಆಮೇಲೆ ಕೊಡುವ ಒಂದೆರಡು ಹಚ್ಚಾರ ಹಚ್ತೇನೆ.
ಬೀಜ ಅದಾವ ನೋಡಿ, ಬೀಜ ಹಾಕ್ಬೇಕು ಅದಕ್ಕೆ.
ಕರಿಬೇವಿನ ಬೀಜ ಇರ್ತಾವ?
ಹಾಂ ಬೀಜನ ಹಾಕ್ತೇವೆ ನಾವು ಮತ್ತೆ.
ಹೌದಾ? ಜವಾರಿ ಏನದ?
ಹಾಂ ಜವಾರಿನ.
ಜವಾರಿದು ನೋಡಿ, ಬೀಜನೂ ಕೊಡ, ಸಸಿ ಇದ್ರೆ ಒಂದೆರಡು ಸಸಿನೂ ಕೊಡು. ಪಾಟ್ ತಂದೇನ ನಾ ಕರಿಬೇವು ಹಚ್ಚಕ್ಕೆ,
ಹೌದಾ, ಕೊಡ್ತೇನಂತ.
ಚಕ್ಲಿ ಮಾಡತ್ತೇನೆ.
ಮಾಡಿ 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 ಕೆಲಸ ಮಾಡಿ.
ಹ್ಞೂ
ನಾನು ಮಾಡ್ತೀನಿ.
ನೋಡಿರಿ, ಮಂಜುಳ ಅವರು ಬಂದಾರ. ಅವ್ರ ಬಗ್ಗೆ ಏನಮ್ಮ ಹೇಳ್ತೀನಿ, ಎಲ್ಲೋಗಿದ್ರು ಇದಕ್ಕೆ ಹೋಗಿದ್ರಂತ. ಈಗ ಚಕ್ಲಿ ಮಾಡೋ. ಸೊ ಎಣ್ಣೆ ಕಾಯಿಲಿ, ಈಗ ಚಕ್ಲಿ ಹಿಟ್ಟು ಹಿಟ್ಟು ಹೆಂಗಪ್ಪ ಅಂತಂದ್ರೆ ಒಂಚೂರು ಹಾಕೋ ಮುಂದೆ ಮಿದ್ದಿ ಹಾಕ್ಕೋಬೇಕು ನೋಡ್ರಿ. ಇಷ್ಟು ಹಿಂಗಿರ್ಬೇಕು, ಭಾಳ ತೆಳು ಮಾಡಬಾರ್ದು. ಎಣ್ಣೆ ಕುಡಿತಾವ ಮತ್ತು ಚಕ್ಕಲಿ. ಮಿದು ಹಿಟ್ಟು ಮಿದು ಆತಂದ್ರೆ ಎಣ್ಣೆ ಕುಡಿತಾವ. ಮತ್ತೇನಾಗ್ತಾವ, ಹಾಕೋ ಮುಂದೆ ಅದು ನಮಗೆ ಕಟ್ಟಾಗ್ತಾವೆ ಹಿಟ್ಟು ತೆಳು ಆತಂದ್ರೆ. ಸೊ ಈ ಹದ ಕರೆಕ್ಟ್ ಐತಿ. ಇದನ್ನ ಒಂಚೂರು ಈ ಥರ ಮಿದ್ದಿ ಮಿದ್ದಿ ಹಾಕ್ಕೊಂಡ್ರೆ ನೀಟಾಗಿ ಬರ್ತಾವೆ ಚಕ್ಲಿ ಈ ಥರ.
ಈ ಥರ ಒತ್ತಿದ್ರೆ ಆಯಿತು. ನಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್, ಸಣ್ಣ ಬೇಕಾದ್ರೆ ಸಣ್ಣ, ದೊಡ್ಡ ಬೇಕಾದ್ರೆ ದೊಡ್ಡವು. ನಾವೊಂದು ಮೀಡಿಯಮ್ ಸೈಜ ಮಾಡ್ತೀನಿ ನೋಡಿರಿ. ಸ್ವಲ್ಪ ಒಳಗೆ ಹೊರಗೆ ಪ್ರೆಸ್ ಮಾಡ್ಬೇಕು. ಏನು ಲಾಸ್ಟ್ ಇರ್ತೈತಲ್ಲ ಎಡ್ಜ್, ಅದನ್ನೊಂಚೂರು ಪ್ರೆಸ್ ಮಾಡ್ಬೇಕು. ಎಣ್ಣೆ ಒಳಗೆ ಬಿಡ್ತೈತಿಲ್ಲ ಅಂದ್ರೆ ಶೇಪ್ ಹಾಳಾಗ್ತೈತಿ. ಎಣ್ಣೆ ಒಳಗೆ ಬಿಡುತ್ತಂದ್ರೆ ನೋಡ್ತಾ ಇದ್ರಿ, ಒಂಚೂರು ಕಟ್ಟಾಗಂಗಿಲ್ಲ, ನೀಟ್ ಬರ್ತೈತಿ. ಲಾಸ್ಟ್ ಐತಿ ನೋಡ್ರಿ. ಒಂದು ಸಲಕ್ಕೆ ಈ ಸೈಜಿಂದ ನಾಲ್ಕು ನಾಲ್ಕು ಚಕ್ಲಿ ಆಗ್ತಾವೆ ಇದ್ರೊಳಗೆ. ಪರವಾಗಿಲ್ಲ ಮಾಡೋದು. ಈ ಥರ ಮತ್ತೆ ತೊಗೊಂಡು ಒಂಚೂರು ಮಿದ್ದಿ ಮಿದ್ದಿ ಹಾಕಿದ್ರೆ ಕಟ್ಟಾಗಂಗಿಲ್ಲ, ನೀಟಾಗಿ ಚೆನ್ನಾಗಿ ಬರ್ತಾವಂತ ಹೇಳಿ. ಸೊ ನಾ ಎವ್ರಿ ಟೈಮ್ ಮಾಡೋ ಚಕ್ಲಿ ಪ್ರೊಸೀಜರ್ ಇದೆ, ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಾಕತ್ತೀನಿ. ಯಾವಾಗಲೂ ಚಕ್ಲಿ ಮಾಡೇ ನೋಡ್ರಿ, ಚಕ್ಲಿ ಮಾಡೇ ನೋಡ್ರಿ ಅಂತ ತೋರ್ಸೋದಾಗ್ತೈತಿ. ಬಟ್ ಅದ್ರ ಹಿಂದಿಂದ ಏನೆಲ್ಲ ತಯಾರಿ ಇರ್ತೈತಿ, ಮೆಥಡ್ ಏನಿರ್ತೈತಿ, ಅದನ್ನು ನಾನು ನಿಮ್ಮ ಜೊತೆ ಕೆಲವೊಂದು Tips ಟ್ರಿಕ್ಸ್ ಅಂತ ಹೇಳ್ಬೋದು, ಅದನ್ನು ಶೇರ್ ಮಾಡ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಈ ಥರ ಬಂದವು ಚಕ್ಲಿ. ಈ ಕಡೆ ಎಣ್ಣೆ ಕೂಡ ಕಾಯ್ತೈತಿ, ಚಕ್ಲಿ ಫ್ರೈ ಮಾಡೋಣ. ಈಸಿಯಾಗಿ ಬರ್ತಾವೆ, ಏನು ಕಟ್ಟಾಗಂಗಿಲ್ಲ ಏನಿಲ್ಲ ನೋಡ್ರಿ. ಈ ಥರ ಈಗ ಇದನ್ನು ಎಣ್ಣೆ ಒಳಗೆ ಹಾಕಿದ್ರೆ ಆಯ್ತು. ಎಣ್ಣೆ ಒಳಗೆ ಸಾವಕಾಶ ಬಿಡ್ರಿ, ಕಾದಿರ್ತೈತಲ್ಲ. ಒಂದು ಆರರಿಂದ ಏಳು ಚಕ್ಲಿ ಸ್ಟಾರ್ಟಿಂಗಲ್ಲೇ. ಎಣ್ಣೆ ಜಾಸ್ತಿ ಇರ್ತೈತಲ್ಲ ಅವಾಗ ಹೊಟ್ಟೆ ಎಣ್ಣೆ ಬಾಳಗಿ ಎಷ್ಟು ಹಿಡಿತೈತಿ ನೋಡ್ಕೊಂಡು ಅಷ್ಟು ಚಕ್ಲಿ ಹಾಕ್ಬೇಕು. ಇಲ್ಲ ಅಂದ್ರೆ ಏನಾಗ್ತಾವು, ಶೇಪನು ಹೋಗ್ತಾವ, ಆಮೇಲೆ ಚೆನ್ನಾಗಿ ಫ್ರೈ ಮಾಡೋಕೆ ಸರಿ ಅನ್ಸಂಗಿಲ್ಲ, ಸಮ ಅನ್ಸಂಗಿಲ್ಲ. ಮತ್ತು ಆದಷ್ಟು ಚಲೋ ತಂಗ ಕಾಯ ಕಾಯಿಸ್ರಿ ಎಣ್ಣೆ. ಕಾದಾದ ನಂತರ ಬೇಕಾದ್ರೆ ಉರಿನ ಮಧ್ಯಮ ಇಟ್ಕೊಳ್ರಿ, ಆದ್ರೆ ಲೋ ಮಾತ್ರ ಇಡಕ್ಕೆ ಹೋಗ್ಬೇಡ್ರಿ, ಎಣ್ಣೆ ಕುಡಿತಾವ. ಅಗದಿ ಸಣ್ಣ ಇಟ್ರೆ ಎಣ್ಣೆ ಕುಡಿತಾವ ಚಕ್ಲಿ.
ಅತೀ ಹೊತ್ತೋ ರೀತಿನೂ ಬೇಯಿಸ್ಬಾರ್ದು, ಫ್ರೈ ಮಾಡಬಾರ್ದು. ನಮಗೆ ಗೊತ್ತಾಗ್ತೈತಿ. ಇವೆಲ್ಲ ಗುಳ್ಳೆ ಏನದಾವಲ್ಲ ಸ್ವಲ್ಪ ಕಡಿಮೆ ಆಗ್ತಾವೆ. ಕಡಿಮೆ ಆದಾಗ ಪಟ್ ಅಂತ ಹೇಳಿ ತೆಗೆದ್ಬಿಡೋದು. ನೋಡಿರಿ ಯಾವ ರೀತಿ ಬಂದವು ಚಕ್ಲಿ. ಬಿಳಿ ಎಳ್ಳು ಆಮ್ಯಾಗ ಏನಪ್ಪ ಜೀರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾವ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾವೆ. ನೋಡ್ತಾ ಇದ್ರಲ್ಲ, ಒಟ್ಟನ್ನು ಕಟ್ಟಾಗಂಗಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಇಡೀ ಚಕ್ಲಿ ಬರ್ತಾವ ಅಂತ ಹೇಳಿ. ನಿಮ್ಗೆ ಆದಮೇಲೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿರ್ತಾವ ಅಂತ ಹೇಳಿ. ನೋಡ್ರಿ ಆಲ್ಮೋಸ್ಟ್ ಆಗ್ತಾ ಬಂತು, ಗುಳ್ಳೆ ಎಲ್ಲ ಕಡಿಮೆ ಆಗ್ಯಾವು, ನೋಡ್ತಾ ಇರ್ಬೋದು. ಈ ಟೈಮಲ್ಲೇ ತೆಗೆದ್ಬಿಡೋದು. ನಾನು ಫಸ್ಟಿಗೆ ಇದನ್ನು ಇದೇ ಥರ ಇಲ್ಲೇ ಇಡ್ತೀನಿ ಪ್ಲೇಟ್ ಒಳಗೆ. ಫುಲ್ ಎಣ್ಣೆ ಬಸದಾದ ನಂತರ ನಾನೇನು ಮಾಡ್ತೀನಿ, ಈ ಬುಟ್ಟಿಗೆ ಶಿಫ್ಟ್ ಮಾಡ್ತೀನಿ. ಈ ಥರ ನೋಡಿರಿ. ಇದಾಗೋದ್ರೊಳಗೆ ಅಂದ್ರೆ ನಾವಿಲ್ಲಿ ಮತ್ತೆ ರೆಡಿ ಮಾಡಿ ಇಟ್ಕೋಬೇಕು, ಒತ್ತಬೇಕು, ನಾವು ಮತ್ತೆ ಆ್ಯಸ್ it is ಹಾಕಬೇಕು. ಇದೇ ರೀತಿ ಇದಿಷ್ಟು ಚಕ್ಲಿ ಮಾಡಿ ನಿಮ್ಗೆ ಸಿಗ್ತೀನಿ ಸ್ನೇಹಿತರೆ. ನೋಡಿರಿ ಚಕ್ಲಿ ಇಷ್ಟು ಕಂಪ್ಲೀಟ್ ಆಯಿತು. ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ, ನೋಡ್ತಾ ಇರ್ಬೋದು. ನೋಡಿರಿ ಇಷ್ಟೊಂದು ಚಕ್ಲಿ ಆಯಿತು. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಮಸ್ತಾಗಿ ಬಂದವು, ನೋಡ್ತಾ ಇರ್ಬೋದು. ನೋಡ್ತಾ ಇದಾರಲ್ಲ ಎಷ್ಟೊಂದು ಕ್ರಿಸ್ಪಿಯಾಗ್ಯಾವ ಅಂಥೇಳಿ. ನೋಡಿರಿ ಮಸ್ತ್ ಕ್ರಿಸ್ಪಿಯಾಗ್ಯಾವ ಚಕ್ಲಿ. ಮತ್ತು ಚಕ್ಲಿ ಮಾಡಿ ಲಾಸ್ಟಿಗೆ ಒಂದಿಷ್ಟು ಏನಂದ್ರೆ ಚಕ್ಲಿ ಒತ್ತಡೊಳಗೆ ಸ್ವಲ್ಪ ಹಿಟ್ಟು ಉಳ್ದಿರ್ತೈತಿ, ಅದನ್ನು ಕೂಡ ಅಂದ್ರೆ ಚಕ್ಲಿ ಅದು ಒತ್ತಕ್ಕಾಗಂಗಿಲ್ಲ, ತಳಕ್ಕೆ ಉಳ್ದಿರ್ತೈತಿ ಸ್ವಲ್ಪ ಹಿಟ್ಟು, ಅದನ್ನು ಕೂಡ ವೇಸ್ಟ್ ಮಾಡಂಗಿಲ್ಲ ನಾನು. ಈ ಥರ ಕೋಡ್ಬಳೆ ಶೇಪ್ ಕೊಟ್ಟು ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ. ನಮ್ಮ ತನು ಪುಟಾಣಿ ಅದು ಅಡ್ಡಾಡ್ಕೊಂತ ತಿಂತಾರೆ, ತರುಣ ತನು. ಸೊ ಇವನ್ನ ನೋಡಿರಿ ಇವು ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿ. ಸೊ ಈಗ ನಿಮಗೆ ಮುರಿದು ತೋರಿಸಿ ಚಕ್ಲಿ ಇದೆ ಇಲ್ಲಿ ಇಟ್ಟೀನಿ, ಇವನ್ನ ಇದ್ರಾಗ ಇಟ್ಬಿಡ್ತೀನಿ. ಇವನ್ನ ನಂತರ ಏನು ಮಾಡ್ತೀನಿ, ಒಂದು ಕವರ್ನಾಗ ಕಟ್ಟಿಡ್ತೀನಿ, ಅವ್ರು ಬಂದಾಗ ಅವ್ರಿಗೆ ತಿನ್ನಕ್ಕೆ ಕೊಡ್ತೀನಿ, <laughs> ಆಡ ಆಡ್ತಾ ತಿಂತಾರೆ. ಸೊ ಈಗ ಚಕ್ಲಿ ಕೆಲಸ ಮುಗೀತು.